U ಪಿಯಲ್ಲಿ ಆದಂತಹ ಐ ಲವ್ ಮಹಮ್ಮದ್ ಅನ್ನುವಂತಹ ವಿಚಾರ ಸದ್ಯ ಈಗ ರಾಜ್ಯದಲ್ಲೂ ಕೂಡ ರಾಜ್ಯವ್ಯಾಪಿನೂ ಕೂಡ ಈಗ ಚರ್ಚೆ ಆಗ್ತಿರುವಂತಹ ಸಂಗತಿ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ನ ಮುಖಂಡರಾದಂತಹ ಗೋವರ್ಧನ್ ಸಿಂಗ್ ಅವರು ನಮ್ಮೊಂದಿಗಿದ್ರೆ ಅವರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಯು ಪಿಯಲ್ಲಿ ಐ ಲವ್ ಮಹಮ್ಮದ್ ಅನ್ನುವಂತಹ ಕೂಗು ಕೇಳಿ ಬಂದಿರುವಂಥದ್ದು ಈಗ ರಾಜ್ಯಕ್ಕೂ ಕೂಡ ವ್ಯಾಪಿಸಿರುವಂಥದ್ದು. ಇಲ್ಲೂ ಕೂಡ ಆ ಬಗ್ಗೆ ಹಿಂದೂ ಕಾರ್ಯಕರ್ತರು ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಏನು ಹೇಳ್ತೀರಾ ನೀವು ಈ ಸಂದರ್ಭದಲ್ಲಿ?
ಮೊದಲನೇದಾಗಿ ಏನಿವತ್ತು ಐ ಲವ್ ಮಹಮ್ಮದ್ ಅಂತೇಳಿ ಇಡೀ ದೇಶಾದ್ಯಂತ ಒಂದು ವಿವಾದ ಹುಟ್ಟಾಕಿದ್ದಾರೆ. ಇದರ ಮೂಲ ಇರತಕ್ಕಂಥದ್ದು ಐ ಲವ್ ಮಹಮ್ಮದ್ ಅಂತೇಳಿ ಭಿತ್ತಿಪತ್ರ ಹಿಡ್ದಿದ್ದಕ್ಕೋಸ್ಕರ ಇವತ್ತು ಲಾಠಿ ಚಾರ್ಜ್ ಆಗಿದೆ, ಅವರ ಮೇಲೆ ಹೊಡೆದಿದ್ದಾರೆ, ಬುಲ್ಡೋಜರ್ ಆಗ್ತಾ ಇದ್ದಾರೆ ಅಂತೇಳಿ ಒಂದು ನರೇಟಿವನ್ನು ಬಿಲ್ಡ್ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಸತ್ಯಾಂಶವನ್ನು ಇವತ್ತು ಸಮಾಜಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಸಹ ಮಾಡಬೇಕಾಗಿರ್ತಕ್ಕಂಥದ್ದು. ಈಗ ಏಕಾಏಕಿ ಯಾವುದೇ ಅನುಮತಿ ಇಲ್ಲದೆ ನೂರಾರು ಜನ, ಸಾವಿರಾರು ಜನ ಒಂದು ಕರೆಯನ್ನು ಕೊಟ್ಟು ರಸ್ತೆಗೆ ಇಳಿದು ಬಂದು ಅಲ್ಲಿದ್ದಂತಹ ಹಿಂದೂ ಧ್ವಜಗಳನ್ನು ಕಿತ್ತು ಅಲ್ಲಿದ್ದಂತಹ ಘೋಷಣೆಗಳನ್ನು ಭಗ್ನಗೊಳಿಸಿ ಆ ಒಂದು ಕಿಡಿಗೇಡಿತನವನ್ನು ತೋರಿಸಿದ್ದ ಕಾರಣಕ್ಕೋಸ್ಕರ ಅಲ್ಲಿ ಗಲಭೆ ಆಗಿರ್ತಕ್ಕಂಥದ್ದು. ಆದರೆ ಇಡೀ ದೇಶಾದ್ಯಂತ ನಾವು ಐ ಲವ್ ಮಹಮ್ಮದ್ ಅಂತೇಳಿ ಪ್ಲೆಕಾರ್ಡ್ ಹಿಡ್ದಿದ್ದಕ್ಕೋಸ್ಕರ ಗಲಭೆ ಆಗಿದೆ ಅಂತೇಳಿ ಪ್ರತಿ ರಾಜ್ಯಗಳಲ್ಲೂ ಇವತ್ತು ಐ ಲವ್ ಮಹಮ್ಮದ್ ಅಂತೇಳಿ ಅಭಿಯಾನಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮೊನ್ನೆ ಮೊನ್ನೆ ನಾವು ಸಹ ಗಮನಿಸಿದ್ದು ಏನು, ದಾವಣಗೆರೆಯಲ್ಲೂ ಸಹ ಏನು ಐ ಲವ್ ಮಹಮ್ಮದ್ ಅಂತೇಳಿ ಹಲವಾರು ಕಡೆ ಭಿತ್ತಿಪತ್ರಗಳನ್ನು, ಬ್ಯಾನರ್ಗಳನ್ನು, ಫ್ಲೆಕ್ಸ್ಗಳನ್ನು ಅಳವಡಿಸಿರ್ತಕ್ಕಂಥದ್ದು. ಅದಕ್ಕೆ ಹಲವಾರು ಜನ ಹಿಂದೂಗಳು ಒಂದು ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅದಕ್ಕೆ ಅವರ ಮನೆಗಳಿಗೆ ನುಗ್ಗಿ ಇವತ್ತು ಕಲ್ಲನ್ನು ತೂರಿರ್ತಕ್ಕಂಥದ್ದು, ಅವರಿಗೆ ಹೊಡೆದಿರ್ತಕ್ಕಂಥದ್ದು, ಈ ರೀತಿ ನಾನಾ ಕಿಡಿಗೇಡಿ ಕೃತ್ಯಗಳನ್ನು ನಾವೆಲ್ಲರೂ ಸಹ ಮಾಧ್ಯಮಗಳಲ್ಲಿ ಗಮನಿಸಿರ್ತಕ್ಕಂಥದ್ದು. ಇಲ್ಲಿ ಬಹಳ ಸ್ಪಷ್ಟವಾಗಿ ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಐ ಲವ್ ಮಹಮ್ಮದ್ ಅಂತೇಳಿ ಆ ವ್ಯಕ್ತಿ ಆತನ ಮನೆ ಮೇಲೆ ಹಾಕ್ಕೊಂಡ್ರೆ ನಾವ್ಯಾರು ಸಹ ಕೇಳಲಿಕ್ಕೆ ಹೋಗೋದಿಲ್ಲ. ಒಬ್ಬ ಹಿಂದೂ ಮನೆ ಮೇಲೆ ಬಂದ್ಬಿಟ್ಟು ಐ ಲವ್ ಮಹಮ್ಮದ್ ಅಂತೇಳಿ ಪೋಸ್ಟರ್ಗಳನ್ನು ಅಂಟಿಸ್ತಕ್ಕಂಥದ್ದೇನಕ್ಕೆ, ಅಥವಾ ಹಿಂದೂ ಮನೆಗಳಿಗೆ ಬ್ಯಾನರ್ಗಳನ್ನು ಕಟ್ಟೋದೇನಕ್ಕೆ? ನಮ್ಮ ಮನೆಗಳಿಗೆ ನೀವು ಕಟ್ಟಿದಾಗಲೂ ಸಹ ನಾವು ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರೆ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ಅವರೇನಾದರೂ ನಿಮ್ಮ ಮನೆಗೆ ಬ್ಯಾನರ್ ಕಟ್ಟಿದ್ರೆ ನೀವು ಬಂದು ನಮಗೆ ದೂರನ್ನು ಕೊಡಬೇಕು ಅಂತೇಳಿ. ಈಗ ರಾತ್ರಿ ಯಾರೋ ಬಂದು ಹತ್ತು ಗಂಟೆ ಹನ್ನೊಂದು ಗಂಟೆನಲ್ಲಿ ಏಕಾಏಕಿ ಮನೆ ಬಳಿ ಬಂದು ಒಂದು ಪೋಸ್ಟನ್ನು ಮೆತ್ತಾ ಇದ್ರೆ ನಾವು ಆತನಿಗೆ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಸಹ ನಮಗೆ ಇಲ್ವಾ? ನಾವು ಯಾವ ರೀತಿಯಾದಂಥ ಒಂದು ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದೀವಿ? ಏನು ಈ ನಾಡಿನಲ್ಲಿ ಹಿಂದೂಗಳಿಗೆ ಯಾವುದೇ ರೀತಿಯಾದಂಥ ಸಂವಿಧಾನಬದ್ಧವಾದಂಥ ಹಕ್ಕಿಲ್ವಾ? ಅದನ್ನು ಇವತ್ತು ನಾವೆಲ್ಲರೂ ಸಹ ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥದ್ದು. ನಾವು ನಮ್ಮ ಮನೆಗಳಿಗೂ ಸಹ ಮುಂದಿನ ದಿನಗಳಲ್ಲಿ ಹಸಿರು ಬಣ್ಣವನ್ನು ಹೊಡಿತಕ್ಕಂಥ ಕೆಲಸವನ್ನು ಇವತ್ತು ಲ್ಯಾಂಡ್ ಜಿಹಾದ್ನ ಮೂಲಕ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಸರ್ಕಾರಗಳು ಸಹ ಸಮಗ್ರವಾಗಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನಾವು ಗುಜರಾತಲ್ಲಾಗಿರ್ಬೋದು, ಅದೇ ರೀತಿ ಮಧ್ಯಪ್ರದೇಶದಲ್ಲಾಗಿರ್ಬೋದು, ಉತ್ತರ ಪ್ರದೇಶದಲ್ಲಿ ಈ ಒಂದು ದಂಗೆಯನ್ನು ಯಾವ ರೀತಿ ಹತ್ತಿಕ್ತಾ ಇದ್ದಾರೆ ಅಂತೇಳಿ ಕರ್ನಾಟಕ ರಾಜ್ಯದ ಸರ್ಕಾರ ನೋಡಿ ಕಲಿಬೇಕಾಗಿರ್ತಕ್ಕಂಥದ್ದು. ಏನು ಗುಜರಾತ್ ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ಒಂದು ದಂಗೆಗೆ ಕರೆ ಕೊಟ್ಟು ರಸ್ತೆಗೆ ಇಳಿದ್ರು. ಆ ಅಷ್ಟು ಜನಕ್ಕೆ ಲಾಠಿಯ ಬಿಸಿಯನ್ನು ಮುಟ್ಟಿಸಿ ಅವರ ಏನು ಅಕ್ರಮ ಬ ಕಟ್ಟಡಗಳಿದ್ವು ಅದನ್ನು ಸಂಪೂರ್ಣವಾಗಿ ಬುಲ್ಡೋಜರ್ನ ಮುಖಾಂತರ ಯೋಗಿ ಆದಿತ್ಯನಾಥ್ರವರು ಧ್ವಂಸ ಮಾಡ್ತಾ ಇದ್ದಾರೆ. ಇವತ್ತು ಯಾರಲ್ಲಿ ದಂಗೆ ಮಾಡಲಿಕ್ಕೆ ಬಂದಿದ್ರು ಅದೇ ಜಿಹಾದಿಗಳು ಕೈಕಾಲನ್ನು ಹಿಡಿತಾ ಇದ್ದಾರೆ. ನಾವು ಮಾಡಿದ್ದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ, ನಾವು ಆ ರೀತಿ ಮಾಡೋದಿಲ್ಲ ಅಂತೇಳಿ ಕೇಳ್ಕೋತಾ ಇದ್ದಾರೆ. ಅಂದರೆ ಇವತ್ತು ಸರ್ಕಾರಗಳು ಯಾವ ರೀತಿಯಾದಂಥ ಓಲೈಕೆಯನ್ನು ಮಾಡ್ತಾ ಇದೆ, ಅದನ್ನು ಬಿಟ್ಟು ಈ ಜಿಹಾದಿಗಳನ್ನು ಮೆಟ್ಟಿ ಅವರನ್ನು ಒಂದು ಚೌಕಟ್ಟಿನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತು ಇಡೀ ಹಿಂದೂ ಸಮಾಜದ ಪರವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ನಾವು ಆಗ್ರಹವನ್ನು ಪಡಿಸ್ತೇವೆ. ಇಲ್ಲದೆ ಹೋದದ್ದೇ ಆದರೆ ನಾವು ಇಡೀ ರಾಜ್ಯಾದ್ಯಂತ ಇದಕ್ಕೆ ವಿರುದ್ಧವಾದಂಥ ಒಂದು ಅಭಿಯಾನವನ್ನು ಕರೆ ಕೊಡಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಗೋವರ್ಧನ್ ಸಿಂಗ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.